ಅಂತ ಕೇಳಿದಾಗ ಹೇಳಿದ್ದೆ. ಆ ಆ ಆಸೆ ಇವತ್ತು ಆ, ಆ, ಈ ರೀತಿ ಬಂದಿರೋದು, ಆ, ಪೂರ್ಣ ಆಗ್ತಿರೋದು ಬಹಳ ಖುಷಿ ಕೊಡ್ತಿದೆ. ಆ, ನಿರ್ಮಾಪಕರಿಗೆ ಮತ್ತೆ ಭುವನೇಶ್ವರಿ ಪಿಕ್ಚರ್ಸ್ಗೆ ಮತ್ತೆ ನಮ್ಮ ಕಾರ್ತಿಕ್ ಸರ್ಗೆ, ಆ, ನಮ್ಮ ಇಡೀ ತಂತ್ರಜ್ಞ ತಂಡಕ್ಕೆ ಮತ್ತೆ ಎಲ್ಲ ಹಿರಿಯ ಸಹ ಕಲಾವಿದರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಮತ್ತೆ ನನ್ನ ಖುಷಿಯನ್ನ ವ್ಯಕ್ತಪಡಿಸೋಕೆ ಇಷ್ಟಪಡ್ತೀನಿ ಪ್ರೀತಿಯಿಂದ. ಆ, ಈ ಸಿನಿಮಾಲಿ ಆ, ತುಂಬಾ ಒಂದು ಒಳ್ಳೆ ಪಾತ್ರ. ಆ, ಅದು ಎಷ್ಟು ಹೊತ್ತು ಬರುತ್ತೋ ಅಷ್ಟು ಹೊತ್ತು ಕೂಡ ಅದರದೇ ಆದಂಥ ಒಂದು ವಿಶೇಷತೆಯನ್ನು ಹೊಂದಿದೆ. ಆ, ಇದುವರೆಗೂ ನಾನು ಮಾಡಿರೋ ಪಾತ್ರಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿದೆ. ಆ, ಆ, ಈಗ ಬಂದು ಕಥೆಯನ್ನು ಹೇಳಿದಾಗ ಅವ್ರು ಅಪ್ರೋಚ್ ಮಾಡಿದ ರೀತಿಯಾಗಿರ್ಬೋದು ಅಥವಾ ಪಾತ್ರ ಪೋಷಣೆಗೆ ಅವರು ಹೇಳಿದಂಥ ವಿಷಯಗಳಾಗಿರ್ಬೋದು, ಭಾಳ ಎಕ್ಸೈಟ್ ಮಾಡ್ತು ನಂಗೆ. ಆ, ಅದಷ್ಟು ಕಾರಣಗಳಿಗಿಂತ ಆ, shivanna ಅವರೊಟ್ಟಿಗೆ ಆ್ಯಕ್ಟ್ ಮಾಡೋದು ಆ ಒಂದು ಎಕ್ಸೈಟ್ಮೆಂಟೇ ಜಾಸ್ತಿ ಇತ್ತು ನನಗೆ. ಸೊ ಇವತ್ತು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡೋದಕ್ಕೆ ಸ್ವಲ್ಪ ನರ್ವಸ್ ಆಗಿದ್ದೀನಿ. ಆ, ಇನ್ನೂ ಹೆಚ್ಚಿನ ಡೀಟೇಲ್ಸ್ನ ಮುಂದಿನ ದಿನಗಳಲ್ಲಿ ಹಂಚ್ಕೋತೀನಿ. ಆ, ಇವತ್ತು ಖುಷಿ ಬಿಟ್ರೆ, ಆ, ಧನ್ಯತಾ ಭಾವ ಬಿಟ್ರೆ ಮತ್ತೆ ಮತ್ತೇನೂ ಇಲ್ಲ. ಅಂದ್ರೆ ಆ, ನಾನು ಅಂಬರೀಷ್ ಅಣ್ಣವ್ರನ್ನ ಮೀಟ್ ಮಾಡಿದ್ದೆ, ಆಮೇಲೆ ನೋಡಿದ್ದೆ, ಮಾತಾಡ್ಸಿದ್ದೆ ನಾನು ಅವಾಗ ಮೀಡಿಯಾದಲ್ಲಿದ್ದಾಗ. ಆಮೇಲೆ ಆ, ವಿಷ್ಣುವರ್ಧನ್ ಸರ್ನ ಮೀಟ್ ಮಾಡಿದ್ದೆ. ಒಂದು ಅಳಕಿತ್ತು ನನಗೆ. ಅಂದ್ರೆ ಚಿಕ್ಕವರು ಅಂದ್ರೆ ಎಲ್ರಿಗೂ ಆಸೆ ಇರ್ತಿದ್ದಲ್ಲ, ಅಂದ್ರೆ ಅಣ್ಣವ್ರು ನೋಡ್ಬೇಕು, ಅಣ್ಣವ್ರು ನೋಡ್ಬೇಕು ಅಂತ. ಬಟ್ ಅವ್ರನ್ನ ನಾವು shivanna ಅವ್ರ ಮೂಲಕ ಆ, ನೋಡ್ತಿದೀವಿ ಅನ್ನೋದೊಂದು ಖುಷಿ ಇದೆ ನನಗೆ. ಆಮೇಲೆ ಅಪ್ಪು ಸರ್ ಕರೆದು ಒಂದ್ಸರಿ ಸಿನಿಮಾ ರಿಲೀಸ್ ಆದಾಗ, ಗುಲ್ಟು ಸಿನಿಮಾ ರಿಲೀಸ್ ಆದಾಗ ಬಂದು ಮಾತಾಡಿಸಿ, ಸಿನಿಮಾದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿ ಕರೆದು ಮಾತಾಡಿಸಿದ್ರು. shivanna ಅವ್ರನ್ನ ಯಾವತ್ತೇ ಭೇಟಿ ಆದಾಗ್ಲೂ ಕೂಡ ಆ ಆ ಖುಷಿ ಇರುತ್ತೆ. ಇವತ್ತು ಅವ್ರ ಜೊತೆಗೆ ಒಟ್ಟಿಗೆ ಆಕ್ಟ್ ಮಾಡ್ತಿರೋದು ಇನ್ನೂ ಖುಷಿ ಕೊಡ್ತಿದೆ. ಅಂಡ್ ಮಧು ಅವರೊಟ್ಟಿಗೆ ನಾನು ಮುಂಚೆ ಕೆಲಸ ಮಾಡಿದ್ದೆ. ಆ, ನಂಗೆ ಒಳ್ಳೆ ಸ್ನೇಹಿತರು ಮಧು ಅವರು. ಆ, ಇನ್ನೂ ಹೆಚ್ಚಿನ ವಿಷಯಗಳನ್ನ ಮುಂದಿನ ದಿನಗಳಲ್ಲಿ ಹಂಚ್ಕೋತೀನಿ. Thank you, thank you so much. ಈ ಅವಕಾಶ ಕೊಟ್ಟಿದ್ದಕ್ಕೆ ನಿರ್- ನಿರ್ದೇಶಕರಿಗೆ ಮತ್ತೆ ಇಡೀ ತಂಡದವರಿಗೆ thank you.
Sir, ಎಲ್ರಿಗೂ ನಮಸ್ಕಾರ. shivanna ಅವರ ನೂರ ಮೂವತ್ತೊಂದನೆಯ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಿರೋ ರೆಡ್ಡಿ ಸರ್ಗೂ ಹಾಗೂ ಸುಧೀರ್ ಸರ್ಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ ಸರ್, ಸಕ್ಸಸ್ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಹಾಗೆ ಡೈರೆಕ್ಟರ್ ಕಾರ್ತಿಕ್ ಸರ್ ನನ್ನ ಭೇಟಿ ಮಾಡಿ ಕತೆ ಹೇಳಿದಾಗ ನಂಗೆ ತುಂಬಾನೇ ಖುಷಿ ಆಯಿತು. ಸುಮಾರು ಹತ್ತತ್ರ ಒಂದೂವರೆ ವರ್ಷ ಅವರು ಸಮಯ ತಗೊಂಡು ಒಂದು ಅದ್ಭುತವಾದ ಕಥೆ ಮತ್ತು ಚಿತ್ರಕಥೆ ಮಾಡಿದ್ದಾರೆ. ಅದರಲ್ಲಿ ನನಗೊಂದು ಒಳ್ಳೆ ಪ್ರಮುಖ ಪಾತ್ರ ಕೊಟ್ಟಿದ್ದಾರೆ. Thank you so much Karthik sir, and welcome to our industry. ಹಾಗೆ ನಮ್ಮ ರಮಣ ಸರ್, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ತುಂಬಾ ಪ್ಯಾಷನೇಟ್ ಇರುವಂತ ವ್ಯಕ್ತಿ, ಸಿನಿಮಾ ಬಗ್ಗೆ ಬಹಳ ಪ್ರೀತಿ ಇದೆ. ನಿಮ್ ಜೊತೆ ವರ್ಕ್ ಮಾಡಕ್ ತುಂಬಾ ಖುಷಿ ಇದೆ sir. All the best for you also.
ಆಮೇಲೆ ನಮ್ಮ shivanna, ನಾನು ನನ್ನ ಲೈಫಲ್ಲಿ ಒಬ್ರು ಹರ್ಷ ಮಾಸ್ಟರ್ನ ಮರೆಯೋ ಹಾಗಿಲ್ಲ, ಹಾಗೆ ಪ್ರೊಡ್ಯೂಸರ್ ಜಾಕ್ ಮಂಜು ಅವ್ರನ್ನ ಮರೆಯೋ ಹಾಗಿಲ್ಲ, ಹಾಗೆ shivanna ಅವ್ರನ್ನ ನಾನು ಮರೆಯೋ ಹಾಗಿಲ್ಲ. ಯಾಕೆ ಅಂತಂದ್ರೆ, ನಾನು ಬಜರಂಗಿ ಸಿನಿಮಾ ನನ್ನ ಮೊದಲನೇ ಸಿನಿಮಾ shivanna ಜೊತೆ ಮಾಡಿದ್ದು. ನನಗೆ ಅವಾಗ ಇಪ್ಪತ್ತೇಳು ವರ್ಷ. ಸೊ ಹರ್ಷ ಮಾಸ್ಟ್ರು ಮತ್ತೆ ಪ್ರೊಡ್ಯೂಸರ್ ಜಾಕ್ ಮಂಜಣ್ಣ ಅವರು ನಿರ್ಧಾರ ಮಾಡ್ತಾರೆ, ಓಕೆ ಮಧು ಕೇಲೆ ಆ, ಮಂತ್ರವಾದಿ ಪಾತ್ರ ಮಾಡ್ಸೋಣ ಅಂತ. ಸೊ shivanna ಹೇಗೆ ಒಪ್ಕೊಂತಾರೆ, ಏ ಯಾಕಮ್ಮ ಇಷ್ಟು ಚಿಕ್ಕ ಹುಡುಗ ಏನಕ್ಕೆ ರಿಸ್ಕ್ ಅಂತ ಹೇಳಿ ರಿಜೆಕ್ಟ್ ಮಾಡ್ಬಿಡ್ತಾರ ಅಂತ ಒಳಗಡೆ ಭಯ ಇತ್ತು. ಬಟ್ shivanna ಒಂದೇ ಒಂದು ಮಾತಾಡದೆ, ಏ ನಮ್ ಕನ್ನಡದ ಹುಡುಗ ಮಾಡ್ಸೋಣ, ಕೊಡಿ ಅವಕಾಶ ಅಂತ ಹೇಳಿ ನನಗೆ ಆ ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಲಿ ನನಗೆ ಪ್ರೋತ್ಸಾಹ ಕೊಟ್ಟರು. Thank you so much Shivanna. Even Vajrakaya ಆಗಿರ್ಲಿ, ಹುಜೂರ್ ಅನ್ನೋ ಒಂದು ಪಾತ್ರ ಮಾಡಿದೆ, ಅದರಲ್ಲಿ shivanna ಅವ್ರ ತಾತ ಪಾತ್ರ ಮಾಡಿದ್ದೆ. ಅಲ್ಲೂ ಕೂಡ ನನಗೆ shivanna ಸಪೋರ್ಟ್ ಮಾಡ್ತಾ ಬಂದ್ರು. ಹೇಳ್ಬೇಕು ಅಂದ್ರೆ ನನಗೆ ಹೆಸರು ಜನಪ್ರಿಯತೆ ಸಿಕ್ಕಿರೋದು ಎಲ್ಲ shivanna ಅವ್ರ ಸಿನಿಮಾಯಿಂದ. ಬಜರಂಗಿ, ವಜ್ರಕಾಯ, ಮಫ್ತಿ, ಮುಂದೆ ಬರೋ ಭೈರತಿ ರಣಗಲ್ಲೂ ಕೂಡ ನನಗೆ ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ. ಅಣ್ಣ, thank you so much. ನನ್ನ ಕೆರಿಯರ್, ಸಿನಿಮಾ ಕೆರಿಯರ್ಲಿ ನಿಮ್ಮ ಸಪೋರ್ಟು, ಪ್ರೀತಿ ತುಂಬಾ ಜಾಸ್ತಿ ಇದೆ ಅಣ್ಣ. Thank you so much ಅಣ್ಣ. ಈ ಸಿನಿಮಾದಲ್ಲಿ ನಾನು ರಂಗಭೂಮಿಯಿಂದ ಬಂದವ್. ನಾನು ಅಲ್ಲಿ ನಾಟಕ ಮಾಡುವಾಗ ನನಗೆ ಬೇರೆ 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 ಪಾತ್ರಗಳು ಮಾಡಿ ನನಗೊಂದೊಂದು ಹುಚ್ಚು ಬಂತು. ಏನಂದ್ರೆ, ಸ್ಕ್ರೀನ್ ಮೇಲೆ ನಾಳೆ ದಿವಸ ನಾನು ಸಿನಿಮಾದಲ್ಲಿ ಮಾಡಿದ್ರೆ ಮಧುಗುರುಸ್ವಾಮಿ ಕಾಣಿಸ್ಬಾರ್ದು, ಆ ನಿರ್ದೇಶಕರು ಬರೆದಿರುವಂತ ಪಾತ್ರ ಕಾಣಿಸ್ಬೇಕು ಅನ್ನೋದು ನನಗೆ ರಂಗಭೂಮಿಲಿದ್ದಾಗ ಒಂದು ಹುಚ್ಚು ಕ್ರಿಯೇಟ್ ಆಯ್ತು. ದೇವರ ಆಶೀರ್ವಾದದಿಂದ ಸಿನಿಮಾ ರಂಗದಲ್ಲಿ ನನಗೆ ಅದೇ ತರ ಪಾತ್ರಗಳು ಸಿಗ್ತಾ ಬಂದಿದೆ. ನಂದು ಎಲ್ಲಾ ಸಿನಿಮಾಗಳು ನೀವು ನೋಡ್ಕೊಂಡ್ ಬಂದ್ರೆ ಮಧು ಗುರುಸ್ವಾಮಿ ಕಾಣಿಸಲ್ಲ, ಪಾತ್ರಗಳು ಕಾಣುತ್ತೆ. ಅದೇ ತರ shivanna ಅವರ ನೂರ ಮೂವತ್ತೊಂದನೇ ಸಿನಿಮಾದಲ್ಲಿ ನನಗೆ ಒಂದು ಅದ್ಭುತವಾದ ಪಾತ್ರ ಡೈರೆಕ್ಟರ್ ಕ್ರಿಯೇಟ್ ಮಾಡಿದ್ದಾರೆ. ಇವನ್ ಆ ಗೆಟಪ್ ಕೂಡ ನೀವೆಲ್ಲ ನೋಡಿದಾಗ ಇದು ಮಧು ಗುರುಸ್ವಾಮಿನ ಅಂತ ಒಂದು ಆಶ್ಚರ್ಯ ಪಡೋ ತರ ಒಂದು ಗೆಟಪ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಟೀಮ್ ರಿಲೀಸ್ ಮಾಡ್ತಾರೆ. ಫೈನಲಿ ನಿಮ್ಗಳ ಎಲ್ಲರ ಸಪೋರ್ಟ್ ಇಂದ ಇವತ್ತು ಇಷ್ಟು ದೂರ ಬಂದಿದೀವಿ. ಬ್ಲೆಸ್ಸಿಂಗ್ಸ್ ಇರ್ಲಿ ಅಂತ ಕೇಳ್ಕೊತಾ ನಾನು ಮಾತು ಮುಗಿಸ್ತೀನಿ. Thank you.
And uh, I'm so sorry that I can't speak in Kannada, but uh, I'm sure that uh, when film is about to release, I'm going to speak in Kannada for sure. That's my promise. And uh, uh, first of all, I really like to thank uh, Shivanna, because uh, Shivanna is the one who believed in the script and the character, the whole team. So thank you so much, Shivanna. And uh, my producers, uh, S N Reddy sir or uh, Sudhir sir. Uh, these both people were like pillars to me. Uh, they've been supporting for past one and a half year, and uh, now we are all set to start. And me and my team, we are very excited. And uh, we have a music director, Sam sir. He's doing first film in Kannada. You people know Sam from uh, Vikram Vedha, Kaidi, R D X, and uh, sir was doing first time in Kannada. So I like to pass it to Sam. Thank you very much once again.
Hello, hi all. Uh, Yeah, I'm very happy to be here. I'm very proud and happy to be a part of this wonderful uh, team. Uh, this is my first Kannada movie, and I'm very excited uh, because I'm starting with Shivanna. <laughs> So it's a gift for me. So I'm very excited, uh, looking forward, and uh, and I would like to thank my director, uh, producer, and Shivanna for giving me the opportunity to score this wonderful script. I like the script very much. Uh, I hope you'll all enjoy the script and whole movie. Uh, it's come out very well, uh, script wise. Uh, so need your blessing and support. Thank you. Thank you so much.
Hi. First ನಾನು ಆ್ಯಕ್ಚುಲಿ ಸ್ಕೂಲಲ್ಲಿ ಇರ್ತಾ ಏಯ್ತ್ ಶಿವಣ್ಣನ ಮೂವಿ ಶೂಟಿಂಗ್ ಆಗ್ತಾ ಇತ್ತು ನಮ್ಮ ಸ್ಕೂಲಲ್ಲಿ, ಮಂಗಳೂರು ಸ್ಮೈಲ್ ಪಿಕ್ಚರ್ ಅಂತ. ಫಸ್ಟ್ ಪಿಕ್ಚರ್ ನಾನು ಥಿಯೇಟ್ರಲ್ಲಿ ನೋಡಿದ್ದು ಆ, ಆ ಪಿಕ್ಚರ್ ಆ್ಯಕ್ಚುಲಿ ಸ್ಮೈಲ್ ಅಂತಾನೆ. ಬಟ್ ಇವತ್ತು ಅವ್ರದ್ದು ಮೂವಿ ಮಾಡ್ತಾ ಇದ್ದೀನಿ ಅನ್ನೋದು ಖುಷಿ ಇದೆ. So I am so happy for that. Thank you.
ಎಲ್ಲರಿಗೂ ನಮಸ್ಕಾರ. ಆ, shivanna ಅವ್ರ ಜೊತೆ ಇದು ಎರಡನೇ ಸಿನಿಮಾ. ಪ್ರೀವಿಯಸ್ ಗೋಸ್ಟ್ ಸಿನಿಮಾ ಆದಮೇಲೆ ಕಾರ್ತಿಕ್ ಸರ್ ಫೋನ್ ಮಾಡಿ ಈ ಥರ ಒಂದು ಸ್ಕ್ರಿಪ್ಟ್ ಇದೆ, ರೈಟಿಂಗ್ ಮಾಡಬೇಕು ಅಂತ ಕರೆದಾಗ ಫಸ್ಟ್ ಟೈಮ್ ಈ ಸ್ಕ್ರಿಪ್ಟ್ ಕೇಳಿದಾಗಲೇ ಒಂದು ಸಖತ್ ಎಕ್ಸೈಟ್ ಆಗಿದ್ದೆ. Because ಇದೊಂದು ನಾರ್ಮಲ್ ಗ್ಯಾಂಗ್ಸ್ಟರ್ ಪಾತ್ರ ಅಲ್ಲ, ಒಂದು ವಿಶೇಷವಾಗಿರೋ ಪಾತ್ರ. ಆ್ಯಂಡ್ shivanna ಅವರು ನೂರ ಮೂವತ್ತು ಸಿನಿಮಾದಲ್ಲೂ ಮಾಡದೇ ಇರುವಂಥ ಒಂದು ಪಾತ್ರವನ್ನು ಈ ಚಿತ್ರದಲ್ಲಿ ಮಾಡ್ತಾರೆ. ಅದೊಂದು ತುಂಬ ಎಕ್ಸೈಟಿಂಗ್ ಆಗಿತ್ತು ಬರಿಬೇಕಾದ್ರೆ. ಆ್ಯಂಡ್ ಟೀಸರಲ್ಲಿ ಕೂಡ ಅದು ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು ನಮಗೆ. ಸೊ ಈ ಚಿತ್ರದ ಅವಕಾಶ ಕೊಟ್ಟಿರೋ ಕಾರ್ತಿಕ್ಗೆ ಮತ್ತು ಪ್ರೊಡ್ಯೂಸರ್ ಸರ್ಸ್ಗೆ thank you. And ಇದೊಂದು ವಿಶೇಷವಾದ ಚಿತ್ರ ಆಗೇ ಆಗುತ್ತೆ ಅಂತ ನಾನು ನಂಬ್ತೀನಿ. ಸೊ ನಿಮಗೆಲ್ಲರಿಗೂ thank you so much.
Of you, and thank you very much for coming and blessing us all. Uh, obviously, it's a great occasion for us since uh, our debut film as a producer is, in Kannada is going to be with Shivanna. I knew him since Killing Veerappan. That was my debut as an executive producer, and ten years later, I happened to become a producer on his film, which is very mile, which is a big milestone for a producer like me. And uh, this is a terrific script written by Karthik, and which was uh, uh, which we bounced upon uh, two and a half years ago. And in this very place where Sir Shivanna sir was shooting uh, D K D, we, we happened to meet him exactly two years ago, like August uh, fifth. I remember the date also. And ten days later, we happened to narrate him the script, which he liked very much. And uh, this will be definitely a memorable film uh, for all of us. And uh, we definitely leave no stone unturned and make it a milestone film for every, everyone concerned. Thank you. Thank you.
Morning అండి. మ్మ్.
ఫస్ట్ టైం మేము తెలుగులో మూవీ చేయడం జరుగుతుంది. ఫస్ట్ thanks అండి shivanna గారికి, ఎందుకంటే మేము అడగగానే మా కాల్ షీట్ ఇచ్చారు. ఫస్ట్ ధన్యవాదములు అండి. ఈ మూవీ మేము పాన్ ఇండియా లెవెల్లో భారీ ఎత్తున ప్లాన్ చేస్తున్నామండి. మీ అందరి సహకారంతో మా టీంకు అందరికీ thanks అండి. ఓకే.
ಆ, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೂ ಎಲ್ಲರೂ ಬಂದಿದ್ದೀರಾ, ತುಂಬ thanks. ನಮ್ಮ ಪಿಕ್ಚರ್ಗೆ ಬ್ಲೆಸ್ ಮಾಡಕ್ಕೆ ಬಂದಿರೋದಕ್ಕೆ ತುಂಬ thanks. And Sudhir, ಹಾಂ, ಎಸ್ ಎನ್ ರೆಡ್ಡಿ ಅವರು, ಸುಧೀರ್ ಅಂತ ಹೇಳಿದ್ರು ನಾವು ಕಿಲ್ಲಿಂಗ್ ವೀರಪ್ಪನಿಂದ ತುಂಬ ಗೊತ್ತು. ಸ್ವಲ್ಪ ಕಷ್ಟ ಆಯ್ತು ನೋಡೋಕ್ಕೆ, ಹಿಂಗೆ ನೋಡಬೇಕು ಅವ್ರ ಹೈಟು. ಆಮೇಲೆ ಗೀತ್ ಜೊತೆ ಗೀತನ ಜೊತೆ ಬರ್ಬೇಕಾದ್ರೆ ಗೀತಾ ಹೋಗಿ ಹಿಂಗೆ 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 ಹಿಡ್ಕೋತಾರೆ ಕೈನ, ಒಳ್ಳೆ ಮಗು ಥರ ಕಾಣಿಸ್ತಾರೆ. ಅದು ತುಂಬ ಚೆನ್ನಾಗಿದೆ. ಒಂದು we feel that is just like a family for us and very very happy to work with him. And ತುಂಬ ಸಂತೋಷವಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ, ಒಂದು ಟೆನ್ಷನ್ ಇರಲ್ಲ. ಟೂ ಇಯರ್ಸ್ ಮುಂಚೆ ಕತೆ ಹೇಳಿದೆ, ಬಟ್ ಇವಾಗ ಸ್ಟಾರ್ಟ್ ಮಾಡ್ತೀವಿ. ಯಾತಕ್ಕೆ ಇಷ್ಟು ಡೇಟ್ ಅಂತ ಹೇಳ್ಬೇಡಿ, ಯಾಕೆ ಒಂದ್ಸತಿ ಸ್ಕ್ರಿಪ್ಟ್ಲಿ, ಯಾಕೆ ಈ ಈ ಸ್ಕ್ರಿಪ್ಟ್ನ ಫಸ್ಟ್ ಟೈಮಿಂದ ಕೇಳಿದಾಗ ತುಂಬ ಚೆನ್ನಾಗಿತ್ತು, ಬಟ್ ಅಲ್ಲಿ ಏನೋ ಬೇಕಾಗಿತ್ತು ಏನೋ ಬೇಕಾಗಿತ್ತು ಅಂತ ನಾನು ಅವಾಗವಾಗ ಹೇಳ್ತಾ ಇದ್ದೆ ಕಾರ್ತಿಕ್ ಅಂತ, ಏನೋ ಇದೆ Karthik, something is missing something, but it was a interesting script. ಅದು ಕೇಳ್ತಾ ಕೇಳ್ತಾ ಮೈಂಡ್ ಕೂತ್ ಬಿಡ್ತದೆ ಏನು ಮಾಡಬೇಕು. ಯಾಕಂದ್ರೆ ಈ ಸಿನಿಮಾ ಅವ್ರು ಮಾಡಿರೋ ಸ್ಕ್ರಿಪ್ಟ್ಲಿ ಏನೊಂದು ವಿಶೇಷತೆ ಅಂದರೆ ಎಲ್ರಿಗೂ ಎಲ್ರಿಗೂ ಕೆಲಸ ಇದೆ. ಡೈಲಾಗ್ ರೈಟರ್ ರೈಟರ್ ಕೆಲಸ ಇದೆ, ಕ್ಯಾಮ್ರಾಮನ್ಗೆ ತುಂಬ ಕೆಲಸ ಇದೆ, ಮ್ಯೂಸಿಕ್ ಡೈರೆಕ್ಟರ್ ತುಂಬ ತುಂಬ ಕೆಲಸ ಇದೆ, ಆ್ಯಂಡ್ ಆರ್ಟಿಸ್ಟ್ಗಳಿಗಂತೂ ಎಲ್ಲ ಆರ್ಟಿಸ್ಟ್ಗಳಿಗೂ ಕೆಲಸ ಇದೆ. ಅಂದರೆ ಇದನ್ನು ಈಕ್ವಲಿ ಡಿಸ್ಟ್ರಿಬ್ಯೂಟೆಡ್. ಒಂದು ಫಿಲ್ಮ್ ಅಂದರೆ ಇದು ಟೆಕ್ನಿಕಲ್ ಫಿಲ್ಮ್ ಅಂತಾರೆ, ಇಲ್ಲ ಆಕ್ಟರ್ಸ್ ಫಿಲ್ಮ್ ಅಂತಾರೆ. This is a film of all. ಈ ಫಿಲ್ಮ್ ಎಲ್ಲರ ಫಿಲ್ಮು ಆಗುತ್ತೆ, ಒಬ್ಬ ಆ್ಯಕ್ಟ್ರಿಗೂ ಸರಿ, ಒಬ್ಬ ಟೆಕ್ನಿಷಿಯನ್ಗೂ ಸರಿ, ಪ್ರತಿ ಒಬ್ಬನು ಈ ಸಿನಿಮಾದಲ್ಲಿ ಕಷ್ಟಪಟ್ಟರೆ ಆ ಆ ಒಂದು ಕಷ್ಟನ ಅದು ಈಸಿಯಾಗಿ ಕಾಣುತ್ತೆ ಅದು ಸಿನಿಮಾದಲ್ಲಿ. ಅಷ್ಟು ಇಂಟ್ರೆಸ್ಟಿಂಗ್ ಅದು ಸ್ಕ್ರಿಪ್ಟ್, ನರೇಷನ್ ಇರ್ಬೋದು, ಸ್ಟೈಲ್ ಇರ್ಬೋದು, ಏನು ಮಿಸ್ ಮಾಡೋಕ್ಕ ಜನ ಕಾನ್ಸಂಟ್ರೇಟ್ ಮಾಡಿ ನೋಡ್ಬೇಕು. ಯಾಕಂದ್ರೆ ಅದು ಬಂದ್ಬಿಟ್ಟು ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಬರಲ್ಲ, ಇಲ್ಲ ಇಂಟ್ರೆಸ್ಟ್ ತರ್ತ ತರಿಸ್ತಾರೆ ಅವರು. ಸಿನಿಮಾದಲ್ಲಿ ಬಂದು ಕೂತ್ಕೊಂಡಾಗ ಪ್ರತಿಯೊಂದು ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಅದ್ಭುತವಾಗಿದೆ. Naveen Shankar ಫಸ್ಟ್ ಟೈಮ್ ನಾನು ಅವ್ರ ಜ- ಮ- ಮ- ಜೊತೆ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಆಗುತ್ತೆ ಒಂದು ಯಂಗ್ಸ್ಟರ್ ಜೊತೆ ಮಾಡೋಕ್ಕೆ. ಯಾಕಂದ್ರೆ ಅವ್ರದ್ದೊಂದು ಬೇರೆ ಒಂದು ಔಟ್ಪುಟ್ ಇರುತ್ತೆ. ಆಮೇಲೆ ಮಧು ಗುರುಸ್ವಾಮಿ ಅವ್ರು ಇರ್ಬೋದು, ಸಾಕಷ್ಟು ಕಲಾವಿದರು ಇದೆ, ಒಂದು ನಂಬರ್ ಆಫ್ ಕ್ಯಾರೆಕ್ಟರ್ಸ್ ಬರುತ್ತೆ. ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ, ಅದು ಇನ್ನೂ ಯಾರ ಡಿಸೈಡ್ ಆಗಿಲ್ಲ. I think ಅದು ಆದ ತಕ್ಷಣ ನಿಮಗೆ ಒಂದು ಸರ್ಪ್ರೈಸ್ ಎಲಿಮೆಂಟ್ ಆಗುತ್ತೆ. ಅದು ಆ, ಹೊರ್ಗಡೆಯಿಂದಲೇ ಬರ್ತಾರೆ ಅವರು, but I don't know how far it's going to move on. But ತುಂಬ ಚೆನ್ನಾಗಿದೆ ಎಂಟೈರ್ ಸ್ಕ್ರಿಪ್ಟ್. ನನಗೂ ಅಷ್ಟೇ, ನನ್ನ ಕ್ಯಾರೆಕ್ಟರ್ ಅಷ್ಟೇ, ವೆರಿ ಒಂದು ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್. ಏನು ಅಂತ ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಭಾಳ ಕಷ್ಟ ಇದೆ. ಏನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಗಾಡ್ ಪ್ರತಿಯೊಂದು ಕೆಲಸದಲ್ಲೂ ಏನಂತೀವಿ, ದೇವ್ರು ನಂಬ್ತೀವಿ. ಆದರೆ ಕೆಲವರು ಮನುಷ್ಯನೇ ದೇವರಾಗಿ ನಂಬ್ತಾರೆ.
ಸೊ ಆದರೂ ಆ ದೇವ್ರಿಗೂ ದೇವ್ರು ಬೇಕೇ ಬೇಕು. So God is there behind this God ಅಂತ ಅಷ್ಟೇ. This is the actual one liner of the subject ಅಷ್ಟೇ. ಯಾಕಂದ್ರೆ ಅವ್ನು ಮಾಡೋ ಒಂದು ಒಂದು ಕರ್ತವ್ಯ ಇರ್ಬೋದು, ಆ ಕರ್ತವ್ಯಕ್ಕೆ ಏನೇ ಇದ್ರೂ ಏನೇ ಅಡೆತಡೆ ಬಂದ್ರೂ ಒಬ್ಬ ಒಂದು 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 ಸೂಪರ್ಫಿಷಿಯಲ್ ಪವರ್ ಬಂದ್ಬಿಟ್ಟು ಬೇರೆಯಿಂದ ಅವನಿಗೆ ಇದು ಮಾಡ್ತಾ ಇರ್ತಾನೆ. So God is there behind this God ಅಷ್ಟೇ. ಸೊ ಎಲ್ರಿಗೂ thanks and ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತೇನೆ. Thank you.
ಅಷ್ಟು ಎಕ್ಸ್ಪೀರಿಯನ್ಸ್ಡ್ ಅಲ್ಲ ಅನ್ನೋದು ನಂದು, ಯಾಕಂದ್ರೆ ನಾನು ಸ್ವಲ್ಪ ಸರ್ಚ್ ಮಾಡ್ಕೊಂಡು ಬಂದಾಗ ಸೊ ಹೆಂಗೆ ಯಾವ ರೀತಿಯಲ್ಲಿ ನೀವು ಅಕ್ಸೆಪ್ಟ್ ಮಾಡ್ಕೊಂಡಿರೋದು?
ಇಲ್ಲ, ಎಲ್ಲರೂ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ಗೆ ಹೋಗ್ಬಿಟ್ರೆ ಹೊಸಬ್ರು ಬರೋರ್ಗೆ ಯಾರು ಕೊಡ್ತಾರೆ ಅವಕಾಶ ಹೇಳಿ? ಹೇಳಿ, ಬೆಳಿಬೇಕಲ್ವಾ ದೇಶ. ನಾವು ಪ್ರ ಯಾವಾಗಲೂ ನಾವೇ ಇರ್ತೀವಿ ದೇಶದಲ್ಲಿ ಅಂತ ಎಷ್ಟು ಗ್ಯಾರಂಟಿ ಹೇಳಿ? ಮನುಷ್ಯ ಬರ್ತಾನೆ ಹೋಗ್ತಾನೆ, ಇನ್ನೊಬ್ಬ ಬರ್ಬೇಕಲ್ವಾ, ರೀಪ್ಲೇಸ್ಮೆಂಟ್ ಬೇಕಲ್ವಾ? ಕೊಡ್ಬೇಕು ಅವಕಾಶನ, ನಂಬಬೇಕು. You should trust. Trust ಇಲ್ದಾದ್ರೆ ಹೆಂಗೆ ಹೇಳಿ? ಎಲ್ಲ ಬರೀ ವ್ಯವಹಾರ ಇಷ್ಟು ಕರೆಕ್ಟ್ ಆಯ್ತು ಅಂದ್ರೆ ಸಾಕಾ? ಇಲ್ಲ, ಒಬ್ಬ ವ್ಯಕ್ತಿ ಮುಟ್ಬೇಕು, ಎಲ್ಲಾದ್ರೂ ಹುಟ್ಟಬೇಕು. ಬಟ್ ಆ ಹುಡುಗನ ಗ್ಯಾರಂಟಿ ಇದೆ. ನಾಳೆ ದಿನ ಹೇಳಕ್ಕಲ್ಲ, Karthik will become like Mani Ratnam, ಯಾರು ಗೊತ್ತು? ಆಗ್ಲಿ ಬಿಡಿ, ಅಷ್ಟು ಬಿಲೀಫ್ ಅಷ್ಟೇ. ನೀವು ಕೇಳಿದ್ ಕರೆಕ್ಟ್, ಬಟ್ ಬಿಲೀಫ್ ಅಷ್ಟೇ. ನಾನು ನಂಬೋದು ಅದೇನಮ್ಮ, ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇದೆ, ನನಗೆ ಅವ್ರ ಮೇಲೆ ನಂಬಿಕೆ ಇದೆ.
shivanna, ಇತ್ತೀಚಿನ ದಿನಗಳ ವರ್ಷಗಳಲ್ಲಿ ನಿಮ್ಮದು ಗ್ಯಾಂಗ್ಸ್ಟರ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದೆ. ಲೈಕ್ ಏನು ಜೈಲರ್ ಸಿನಿಮಾಯಿಂದ ಕೂಡ, ಅದಾದ್ಮೇಲೆ ಗೋಸ್ಟು, ಅದಾದ್ಮೇಲೆ ಈಗ ಮತ್ತೆ ಭೈರತಿ ರಣಗಲ್ ಕೂಡ ಅದೊಂದು ಬ್ಯಾಕ್ ಬ್ಯಾಕ್ ಡ್ರಾಪ್ ಅದೇ ಥರ ಇರುತ್ತೆ. ಸೊ ಈಗಾಗಲೇ ನಾವು ನೋಡಿರೋ ಒಂದು ಗ್ಲಿಂಪಸ್ ಮೂಲಕ ಕೂಡ ಎಲ್ಲೋ ಒಂದು ಗ್ಯಾಂಗ್ಸ್ಟರ್ ಸ್ಟೋರಿಯನ್ನು ಹೇಳೋಕೆ ಹೊರಟಿರೋ ಕತೆ ಥರ. ಸೊ ನಿಮ್ಗೆ ಅದು ಆ, ಅದೇ ಥರ ಸ್ಟೋರಿಗಳು ಬರ್ತಾ ಇರೋದ್ರ ಬಗ್ಗೆ ಏನಾದರೂ ಹೇಳೋದು?
ಎಲ್ಲಾದ್ರಲ್ಲೂ ಒಂದು ಗ್ಯಾಂಗ್ ಇರಲೇಬೇಕಮ್ಮ, ಇನ್ ಎವ್ರಿಥಿಂಗ್. ಇಲ್ಲ ಇಲ್ಲ ಹಂಗಲ್ಲಮ್ಮ, ನಾಟ್ ಮಾತಾಡಕ ಜನರಲಿ ಹೇಳೋದು ನಾನು ನಿಮ್ ಕೇಳಿದ್ರೆ ತಪ್ಪೇನಿಲ್ಲಮ್ಮ, ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಏನಿದೆ ಅಂತ ಬಂದು ನೋಡಿದಾಗ ಗೊತ್ತಾಗುತ್ತೆ. ಯಾಕಂದ್ರೆ ಗ್ಲಿಮ್ಸ್ ತೋರ್ಸಾಗ ನಾವೇನು ತೋರ್ಸಕ್ ಹೋಗ್ತೀವೋ ಅದು ಎಷ್ಟು ಮಟ್ಟಿಗೆ ಈ ಪಿಕ್ಚರ್ ಅನ್ವಯಿಸುತ್ತೋ ಅದು ಖಂಡಿತ ಅನ್ವಯಿಸುತ್ತೆ. ಆಗ ಅವ್ನ ಕ್ಯಾರೆಕ್ಟರ್ ಎಲ್ಲರಿಗೂ ನಿಮ್ಗೆಲ್ಲರಿಗೂ ಸಸ್ಪೆನ್ಸೇ ಇರುತ್ತೆ. ನಾ ಅದಕ್ಕೆ ಹೇಳಿದೆ, ಎಂಡಿಂಗ್ವರೆಗೂ ನಿಮ್ಗೆ ಗೊತ್ತಾಗಲ್ಲ ಏನಕ್ಕೋಸ್ಕರ ಅಂತ. ಅದೇ ಹೇಳಿದ್ ನಾನು, ಪ್ರತಿ ಒಂದು ವಿಷಯದಲ್ಲೂ ಒಬ್ಬನ ದೇವ್ರು ಅಂತ ಅನ್ಕೊಂಡಿರ್ತೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಡಾಕ್ಟರ್ ಇದ್ರಲ್ಲಿ ಇರ್ಬೋದು, ಲಾಯರ್ ಇದ್ರಲ್ಲಿ ಇರ್ಬೋದು, ಎಲ್ಲಾದ್ರೂ ಒಬ್ಬ ಬರ್ತಾನೆ. ಹೆಂಗೆ ಎಲ್ಲಾದ್ರೂ ಒಬ್ಬ ಡಾನ್ ಥರ ಇರ್ತಾನೆ, ಆದ್ರೆ ದೇವ್ರು ಅನ್ನೋದು ಒಬ್ಬ ಬರ್ತಾನೆ. ಸೊ ಆ ದೇವ್ರಿಗೆ ಇನ್ನೊಬ್ಬ ಇನ್ನೊಂದು ಸಪೋರ್ಟ್ ಬೇಕು, ಸಿಸ್ಟಮ್ ಸಪೋರ್ಟ್ ಬೇಕು. ಬಟ್ ಸಿಸ್ಟಮ್ ಫೇಲ್ ಆದಾಗ ಯಾವ ರೀತಿ ಸಪೋರ್ಟ್ ಅವ್ನು ತಗೋತಾನೆ ಅನ್ನೋದೇ ಕತೆ. ಸೊ ಅದರಿಂದ ಗ್ಯಾಂಗ್ಸ್ಟರ್ ಬಂದು ನೋಡಿದಾಗ ನಿಮ್ಗೆ ಗೊತ್ತಾಗ್ತದೆ ಏನ್ ಥರ ಫಿಲಮ್ ಅಂತ. ಯಾಕಂದ್ರೆ ನೀವು ಬಾರಿತಿ ರಣಗಲ್ಲು ನೀವು ಅನ್ಬೋದು, ಬಟ್ ನೀವು ಯಾತಿಗೋಸ್ಕರ ಆಗ್ತಾನೆ ಅನ್ನೋದನ್ನ ನೀವು ಅದು ಕತೆ ಹೇಳ್ತಾ ಹೋಗುತ್ತೆ. So I think script it places and people like, ನನಗೆ ನನ್ನ ಆ ರೀತಿ ಇಷ್ಟಪಡ್ತಾರೆ. ಜೊತೆಲಿ ಇವಾಗ ಅದಲ್ಲ, ಅದು ಮಾತ್ರ ಅದು ಈ ಸಿನಿಮಾ ಜೊತೆ ಇನ್ನೊಂದು ಸಿನಿಮಾ ಮಾಡ್ತೀನಿ, ನೆಕ್ಸ್ಟ್ ಇಯರ್ ಬರುತ್ತೆ. ಒಂದು ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ, ತುಂಬ ವರ್ಷಗಳ ನಂತರ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ. That will be a real clear surprise, ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ ಆ ಥರ ಒಂದು ತೆಲುಗು ಡೈರೆಕ್ಟರ್ ಅವರುವೆ.
ಅವರೊಂದು ಸಾರಿ Tamil director, Telugu producer. I think it will be a suspense. ಮಾಡ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ, ಯಾವ ರೀತಿ ಬರಬೇಕು ಅಂತ ನೋಡ್ತಾ ಇದ್ದೀನಿ. ನೆಕ್ಸ್ಟ್ ಅದು ಕಾಪ್ ಕ್ಯಾರೆಕ್ಟರ್ ಒಂದು ಮಾಡ್ತಾ ಇದ್ದೀನಿ, it is there. ಆಮೇಲೆ ಇನ್ಯಾವುದು, ಹಾಂ, ಭೈರವನ ಕೊನೆ ಪಾಠ ಇದು, ಅದೊಂದು ರೆವಲ್ಯೂಷನ್ ಕತೆ. ಬೇರೆ ಬೇರೆ ಇದೆ, ಅದರಲ್ಲೇ ವಿಭಿನ್ನತೆ ಇದೆಯಮ್ಮ. ಒಂದೇ ಥಿಂಗ್ is ನಾನು ಒಂದೇ ಥರ ಕಾಣಬಾರ್ದು ಅಷ್ಟೇ. ನಾನೇನು ಅಭಿನಯ ಮಾಡ್ತೀನೋ ಒಂದೇ ಥರ ಮಾಡ್ದೇನೆ ಡೈರೆಕ್ಟರ್ ನನ್ನ ಕರ್ಕೊಂಡು ಹೋಗ್ಬೇಕು. ಬಟ್ ನಾವು ಪ್ರಯತ್ನ ಪಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಒಂದೇ ಥರ ಇರಲ್ಲ.
shivanna, ಈಗ ಲಾಂಗ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ನೀವಂತ ಗೊತ್ತಿರಲ್ಲ, ಸಾಕಷ್ಟು ಸರಿ ಇದನ್ನ ಕೇಳಿದೀವಿ ಸ ಅಲ್ಲಣ್ಣ, ಇದ್ರೆಲ್ಲ ಡೈಲಾಗ್ ಇದೆ ಅಲ್ಲಣ್ಣ?
ಆಯ್ತು, ಫಂಕ್ಷನ್ ಇದೆ ಅಲ್ವಾ?
ಅಣ್ಣ, ಫಂಕ್ಷನ್ ಅಲ್ಲಣ್ಣ, ನಾನು ಡೈಲಾಗ್ ಬಗ್ಗೆ ಕೇಳ್ತಾ ಇದೀನಿ. ಈಗ ಅದೇಣ್ಣ, ನಿಮ್ಮನ್ನ ಅನಲೈಸ್ ಮಾಡಿ ಬರೀತಾರೋ ಅಥವಾ ಅರ್ಥ ಮಾಡ್ಕೊಂಡು ಬರೀತಾರೋ ಗೊತ್ತಿಲ್ಲ. ಈಗ ಅದು ನಿಮ್ಮ ಅಭಿಮಾನಿಗಳೇ ಸಹಜವಾಗಿ ಫಿದಾ ಮಾಡುತ್ತೆ. ಆ ಒಂದು ಲೈನ್ ಯಾವ ರೀತಿ ಸಿನಿಮಾ ಕನೆಕ್ಟ್ ಆಗ್ಬೋದು ಅಂತ, ಲಾಂಗ್ಗೆ ನೀವು ಕನೆಕ್ಟ್ ಆಗ್ತಾ ಇರುವಂತ ಡೈಲಾಗ್ ಇದೆಯಲ್ಲ ಗ್ಲಿಮ್ಸ್ ಅಲ್ಲಿ ಅದು ಅಂತ.
ಲಾಂಗ್ ಅನ್ನೋದಕ್ಕಿಂತ it's A long story ಅಷ್ಟೇ. It's A long story ಒಂದು. ಅಂದರೆ ಅವ್ರು ಬರೆಯೋದು ನನ್ನ ಮೇಲೆ ಯಾತಕ್ಕೆ ಬರುತ್ತೆ ಅಂದ್ರೆ ನಂಬಿಕೆ ಅಷ್ಟೇ. ಅಂದರೆ shivanna ಯಾವ ರೀತಿ ಸಿನಿಮಾನ ಯಾವ ಒಂದು ದೃಷ್ಟಿಯಿಂದ ಬೇಕಾದ್ರೆ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಅವ್ರು ಅವ್ರಿಗಿದೆ. ನಾನು ಉಳಿಸ್ಕೊಂಡು ಹೋಗ್ಬೇಕು ಅಷ್ಟೇ. ತುಂಬ ಈಸಿಯಾಗೆ ಸಾಲ್ವ್ ಮಾಡ್ಬೋದು. ಅಯ್ಯೋ ಇದು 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 ನಾಟಕ ಆಡದೆ ಅಂದ್ಬಿಡ್ಬೋದು. ಇಲ್ಲ, ನಾಟಕ ಅಲ್ಲ ಅದು. ಅವನ reality of him, reality of his age, reality of his character, what is should undergo. ಎಲ್ಲ ಪರ್ಸನ್ಸ್ವೇ ಬಂದಾಗ ಅದನ್ನ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಒಬ್ಬೊಬ್ರು ಹೈಡ್ ಮಾಡ್ತಾರೆ, ಇಲ್ಲ ಇಲ್ಲ ನಾ ಚೆನ್ನಾಗಿ ಇಲ್ಲ, ಬಂದಾಗ ಹೇಳ್ಬಿಡ್ಬೇಕು. ಸೊ ಆ ರೀತಿ ಇರೋ ಒಂದು ಪಾತ್ರ ಅದು ಬಂದು ಲಾಂಗ್ ಕನೆಕ್ಷನ್ ಅನ್ನೋದಕ್ಕಿಂತ ಏನು ಗೊತ್ತಮ್ಮ, ಫಾರ್ what it is ಅಂದ್ರೆ ಒಂದು ಡೈಲಾಗ್ ನಮ್ಮ ಬಟ್ ಎರಡು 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 ಏನಂತೀವಿ, ಎರಡು ಕೋಣೆ ದೃಷ್ಟಿಯಿಂದ ಹೇಳ್ಬೋದು, ಎರಡು ದೃಷ್ಟಿಯಿಂದ ಹೇಳ್ಬೋದು. ಆ ದೃಷ್ಟಿ ಲಾಂಗ್ ದೃಷ್ಟಿನೂ ಇರ್ಬೋದು, ಇಲ್ಲ ಶಾರ್ಟ್ ದೃಷ್ಟಿನೂ ಇರ್ಬೋದು. ಅರ್ಥ ಆಯ್ತಮ್ಮ?
ಓಕೆ ಅಣ್ಣ, ಇದ್ರ ಇಲ್ಲ ಅಣ್ಣ, ಅರ್ಥ ಆಯ್ತು.
ಇಲ್ಲ ಯಾಕೋ ನೀನು ಸ್ವಲ್ಪ
ಬಟ್ ಅದನ್ನ ತುಂಬಾ ಎಕ್ಸ್ಪ್ಲೈನ್ ಮಾಡಿದ್ರೆ ಎಲ್ಲೋ ಕನೆಕ್ಟ್ ಆಗುತ್ತೆ ಅಂತ. ಸೊ ಈಗ ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಅಣ್ಣ, ಈ ಗ್ಲಿಮ್ಸ್ ಅಲ್ಲಿ ನೋಡ್ತಾ ಇದ್ವಿ ಅಣ್ಣ. ಆ, ಸಹಜವಾಗಿ ಅಂದ್ರೆ ಈಗ ಸರ್ ಹೇಳಿದ್ರು ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನುವಂಥದ್ದು. ಈ ನಮ್ಮ ಪರಪ್ಪನ ಅಗ್ರಹಾರದ ಒಂದು ಸ್ಟೋರಿ ಕೂಡ ಒಂದು ಗ್ಲಿಮ್ಸ್ ಅಲ್ಲಿ ಕಾಣಿಸ್ತು. ಸೊ ಮನ್ಸಂದ್ರೆ ಒಂದು ರೌಡಿಸಮ್ ಸಹಜವಾಗಿ ಸಮಾಜದಲ್ಲಿ ಒಂದು ಸಾರಿ ಒಳ್ಳೆತನಕ್ಕೂ ಬೇಕಾಗುತ್ತೆ, ಕೆಟ್ಟತನಕ್ಕೂ ಬೇಕಾಗುತ್ತೆ ಅನ್ನುವಂತಹ ಮೆಸೇಜ್ ಇದೆಯಾ ಅನ್ನುವಂತಹ ಕುತೂಹಲ ಇದೆ ಅಣ್ಣ.
ಹಂಡ್ರೆಡ್ ಪರ್ಸೆಂಟ್ ಇದೆ ಅಮ್ಮ. ಯಾತಿಗೋಸ್ಕರ ಮಾಡ್ತಾನೆ ಅನ್ನೋದಿದೆಯಲ್ಲ, ಒಂದು ಒಳ್ಳೆ ಒಂದು ಮೆಸೇಜ್ ಇದೆ. ಜೊತೆಲಿ ಸಮ್ಟೈಮ್ಸ್ ಏನೋ ಮಾಡಬೇಕಾಗುತ್ತೆ, ಅದು ಆ ಮುಗಿದ ಕಾರ್ಯ ಬಂದಾಗ ಏನಾಗುತ್ತೆ ಅಂದರೆ ಅವನು ಯಾವ ಇದನ್ನ ಉಪಯೋಗಿಸ್ತಾನೆ. ಪ್ರಾಬ್ಲಮ್ ಬಂದಾಗ ನಾವು ಏನೇನೋ ಯೂಸ್ ಮಾಡ್ತೀವಿ, ಮೆಡಿಸಿನ್ಸ್ ತಗೋತೀವಿ, ಬಟ್ ಅವನು ಯಾವ ಮೆಡಿಸಿನ್ ತಗೋತಾನೆ, ಯಾವ ರೀತಿ ತಗೋತಾನೆ ಆ ಕ್ಯಾರೆಕ್ಟರ್ಗೆ. Okay, I can't say the full story. ನೀವು ಹೇಳಿದ್ರೆ ಫುಲ್ ಸ್ಟೋರಿ ಕೇಳ್ಬಿಡ್ತೀರ, ಅದು ಅದೇ ಡೇಂಜರ್. ಸಾಕು ಮರಿ, ಆಮೇಲೆ ಮಾತಾಡೋಣ.
shivanna, ಗ್ಯಾಂಗ್ಸ್ಟರ್ ಹೀರೋಯಿನ್ ಇರ್ತಾರ ಇರಲ್ವಾ?
ಇರ್ತಾರಮ್ಮ.
ಈ ಸಿನಿಮಾದಲ್ಲಿ ಇರ್ತಾರೆ.
Karthik sir, sir welcome to biggest superstar in Kannada industry, and we know that.
Yes, sir. Yeah.
At the same time we are we have a lot of superstars in Kannada industry.
Huh.
Why you choose the superstar Shivanna for this script?
This script uh, this can be done by Shivanna only, sir. First point. And uh, second point ఏంటంటే, I'm a huge fan of Shivanna sir. My first experience of Shivanna sir is Simhadamari. That too, you know, right, how old film is it? And from there, uh, A K forty-seven Auto, later I watched uh, Om and Joki. So if you see that, you can understand what level of an actor he is. He's a superstar, that's for sure. But there is an actor also, right? So this script needs an actor too. So that sir is going to kill it. I'm giving the promise for that.
Shivanna, ಆ, ಒಂದು ಪ್ರಶ್ನೆ, ನೀವು ಯಾವ ಸಿನಿಮಾ ಮಾಡ್ತಿದ್ದೀರಿ, ಯಾವ್ದು ಮುಗಿಸ್ಕೊಂಡ್ರಿ ಅನ್ನೋ ಒಂದು ಕ್ಲಾರಿಟಿ ಬೇಕೀಗ. ಅಂದ್ರೆ ಇಲ್ಲಿವರೆಗೆ ಯಾವ ಸಿನಿಮಾ ಆಯ್ತು, ಈಗ ನಾಳೆಯಿಂದ ಇದು ಒನ್ ತರ್ಟಿ ಒನ್ ಸ್ಟಾರ್ಟ್ ಅಂದ್ರೆ ಮುಂದೆ ಯಾವುದು ಅಂತ ಹೇಳಿ, ಇಲ್ಲಿವರೆಗೆ ಯಾವ್ದು ಮುಗೀತು ಅಂತ
ನನಗೆ ಗೊತ್ತಿಲ್ಲ ಅದು ಹೆಂಗೆ ಹೆಂಗೆ ಆಗುತ್ತೆ ಹೋಗ್ತಾ ಇದೆ. Because
ಲೆಕ್ಕಕ್ಕೆ ಸಿಗ್ತಿಲ್ಲ ನಮಗೆ.
ಲೆಕ್ಕ ಏನು ಗೊತ್ತಮ್ಮ, ಫಸ್ಟ್ ಇವಾಗ ರಣಗಲ್ ರಿಲೀಸ್ ಆಗುತ್ತಮ್ಮ, ಭೈರತಿ ರಣಗಲ್ ರಿಲೀಸ್ ಆಗುತ್ತೆ. ಯಾಕಂದ್ರೆ ಮುಗೀತು, ಅದು ಒಂದು ಸಾಂಗ್ ರಿಲೀಸ್ ಮಾಡುತ್ತೆ, ಡಬ್ಬಿಂಗ್ ಗಿಬ್ಬಿಂಗ್, ಇವಾಗ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, it's going on ನಡೀತಾ ಇದೆ, ರೀ ರೆಕಾರ್ಡ್ ನಡೀತಾ ಇದೆ. Almost we are planning, very soon we are planning. ಆ ಡೇಟ್ ಅನೌನ್ಸ್ ಮಾಡ್ಬೇಕು, ಅನೌನ್ಸ್ ಅನೌನ್ಸ್ ಮಾಡ್ತಾ ಇದೀವಿ. ಯಾಕಂದ್ರೆ ಮ್ಯೂಸಿಕ್ ಡೈರೆಕ್ಟರ್ಗೂ ಟೈಮ್ ಕೇಳ್ತಾ ಇದ್ರೆ ಅದು ಕೊಡ್ತಾ ಇದೀವಿ. ಇನ್ನೊಂದು ಬಂದ್ಬಿಟ್ಟು ಇದು ಫಾರ್ಟಿ ಫೈವ್ನುವೇ next month we are winding up. Climax branch ಇತ್ತು, ಅದು ಒಂದು it's a very big climax. ಅದು it's not a easy climax, very big climax. ನಾನು, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಮೂರು ಜನ ಸೇರಬೇಕು. ಉಪೇಂದ್ರ ಅವರು ಬಿಸಿ ಇದ್ದಾರೆ ಯು ಐ ಇಲ್ಲಿ, ರಾಜ್ ಬಿ ಶೆಟ್ಟಿನೂ ಬೇರೆ ಸಿನಿಮಾದಲ್ಲಿ ಬಿಸಿ ಇದ್ದಾರೆ. ಬಟ್ ಎಲ್ಲ ಸೇರಿಸಿ ಇವಾಗ ಸೆಪ್ಟೆಂಬರ್ಲಿ we are finishing. So ಅದು ರೆಡಿ ಆಗುತ್ತೆ. ಇವಾಗ ಸ್ಟಾರ್ಟ್ ಮಾಡಿದ್ದು ಒಂದು ಯಾವುದು ಉತ್ತರಾಖಂಡ ಸ್ಟಾರ್ಟ್ ಮಾಡಿದ್ದು, ಅದು it should start. I don't some ಏನೋ ಪ್ರೊಡ್ಯೂಸರ್ ಬಂದ್ಬಿಟ್ಟು ಇಲ್ಲ ಸ್ಟಾರ್ಟ್ ಮಾಡೋಣ, ಬೇಗ ಬೇಗ ಎಲ್ಲ ಡೇಟ್ಸು ಸಿಗಬೇಕು, ಅದನ್ನು ಸಿಕ್ಕಾಪಟ್ಟೆ ಜನ ಆರ್ಟಿಸ್ಟ್ ಇದ್ದಾರೆ. ಸೊ ಅವ್ರದ್ದು ಎಲ್ಲರದ್ದು ಜಾಯಿನ್ ಮಾಡಬೇಕು, ಅದಕ್ಕೂ ನಾನು ಅಕಾಮಿಡೇಟ್ ಮಾಡಬೇಕು, ಅದನ್ನ ಅಕಾಮಿಡೇಟ್ ಮಾಡ್ತೀನಿ, ಅದು ನನ್ನ ಕರ್ತವ್ಯ, don't worry. ಅದು ಬರುತ್ತೆ, ಅದನ್ನು ಮುಗಿಸ್ತೀನಿ. ಯಾಕಂದ್ರೆ ಒಂದು ಸ್ಟಾರ್ಟ್ ಮಾಡಿದಾಗ ಮುಗಿಸ್ಲೇಬೇಕು, ಯಾಕಂದ್ರೆ ಅದು ನನ್ನ ಕರ್ತವ್ಯ. ನಾನು ಏನೇ ಸಿನಿಮಾ ಮಾಡ್ತಾ ಇದ್ರು ನಾನು ಹೆಂಗೆ ಅಡ್ಜಸ್ಟ್ ಮಾಡಬೇಕು ನಾನು ಮಾಡ್ತೀನಿ ಅದನ್ನ. And one more film is ಅದೊಂದೇ ಸ್ಟಾರ್ಟ್ ಆಗಿರೋದು ಅಷ್ಟೇ. ಅದು ಬಿಟ್ಟರೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದ್ರಲ್ಲಿ ನೀಟಾಗಿ I have given the dates, ಅವ್ರಿಗೆ ಆಲ್ಮೋಸ್ಟ್ ಎಲ್ಲೂ ತೊಂದರೆ ಕೊಡ್ತಾ ಇದ್ದ ರೀತಿ ಕೊಟ್ಟಿದ್ದೀನಿ. They will finish and go. ಸೆಂಟ್ರಲ್ಲಿ ಭೈರವನ ಕೊನೆ ಪಾಠ ಡಿಸೆಂಬರ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ಅದರಿಂದ ಪ್ರಾಬ್ಲಮ್ ಇಲ್ಲ. ಭೈರವನ ಕೊನೆ ಪಾಠ ಅದು completely concentrating only on that.
So
ಅಮ್ಮ ಯಾವ್ದಮ್ಮ? God knows.
ಇಲ್ಲಮ್ಮ, ಏನದು ಸೇರ್ ಅದು ಅದೇ ಹೇಳಿದಲ್ಲಮ್ಮ, ಏನ್ ಥರ ಮಾಡ್ಬೇಕನ್ನೋದು ಅವ್ರಿಗೂ, because it should ಪ್ರಾಪರಾಗಿ ಅದು ಬಂದು ಅದು ಇದು ಅಟ್ರಾಕ್ಟ್ ಆಗ್ಬೇಕು, ಅದಕ್ಕೋಸ್ಕರ ನೋಡ್ತಾ ಇದ್ದೀವಿ. ಏನೇನೋ ಒಂದು ಸಿಂಗಲ್ ಲೈನರ್ ಇಟ್ಕೊಂಡ್ಬಿಡ್ಬೋದು, ಅದು ಸಬ್ಜೆಕ್ಟ್ ಸೂಟ್ ಆಗಬೇಕು, ಅದಕ್ಕೋಸ್ಕರ. ಅದರ್ವೈಸ್ ನಥಿಂಗ್. ಇವಾಗ ಓಕೆ, ಕ್ಲಾರಿಟಿ ಸಿಗ್ತಾ ಇಲ್ಲ ಅವ್ರಿಗೆ.
ಆ, ಒಂದು ಪ್ರತಿಕ್ರಿಯೆ. ಆಮ್, ಕನ್ನಡದ ನಟರು ಕನ್ನಡ ಸಿನಿಮಾ ಮಾಡೋದ್ರ ಜೊತೆಗೆ ಹೊರಗಡೆಗೂ ಹೋಗ್ತಾ ಇದ್ದಾರೆ. ಈಗ ಹೊಸ ಟ್ರೆಂಡ್ ಸ್ಟಾರ್ಟ್ ಆಗಿದೆ ಒಂದು ಎರಡು ಮೂರು ವರ್ಷದಿಂದ, ಎರಡು ವರ್ಷದಿಂದ ಅಂತಲೇ ಹೇಳ್ಬೋದು. ಬೇರೆ ಡೈರೆಕ್ಟ್ ಬೇರೆ ಡೈರೆಕ್ಟರ್ಸ್ ಇಲ್ಲಿಗೆ ಬಂದು ಸಿನಿಮಾ ಮಾಡ್ತಾ ಇದ್ದಾರೆ. ಅದಕ್ಕೊಂದು ನಿಮ್ಮ ಒಂದು ಪ್ರತಿಕ್ರಿಯೆ ಅಷ್ಟೆ.
It's good ಅಲ್ಲಮ್ಮ. ಒಂದು ಆರ್ಟ್ಗೆ ಬಂದ್ಬಿಟ್ಟು ಯಾವ ಲ್ಯಾಂಗ್ವೇಜ್ ಇಂದ ಬರ್ತಾರೆ ಅನ್ನೋದು ಮುಖ್ಯ ಅಲ್ಲ, ಯಾವ ಫಾರ್ಮ್ ಆಫ್ ಸ್ಕ್ರಿಪ್ಟ್ ಬರ್ತಾರೆ ಅನ್ನೋದು ಮುಖ್ಯ. I think if they come out with a good script, it's challenging for our directors also to create new scripts ಅಷ್ಟೇ. But it's a good one, good good thing only.
ಆ, ನನ್ನ ಪ್ರಶ್ನೆ ಡೈಲಾಗ್ ರೈಟರ್ಸ್ಗೆ, ಪ್ರಸನ್ನ ಮತ್ತೆ ಜೈ ತುಂಬಾ ಪ್ರಿಯಾರಿಟಿ ಇರುತ್ತೆ, ಅದರಲ್ಲಿ ಆಡಿಯನ್ಸ್ ರೆಸ್ಪಾನ್ಸ್ ಗೊತ್ತಾಗುತ್ತೆ. ನಿಮಗೆ ಈ ಸಿನಿಮಾಗೆ ಡೈಲಾಗ್ಸ್ ಬರಿಬೇಕು ಅಂತಂದ್ರೆ ಎಷ್ಟು ಚಾಲೆಂಜ್ ಅಂತ ಅನ್ನಿಸ್ತು ಅಂತ?
ಆ, ಅಂದ್ರೆ ಇದು ತುಂಬಾ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಇದು ನಾರ್ಮಲ್ ಸಿನಿಮಾ ತರ ಇರೋಲ್ಲ. ಈ ಗ್ಲಿಮ್ಸ್ shivanna ಇಲ್ಲದೆ ನಾವು ತೆಗ್ದಿರೋದು, ಅದಕ್ಕೆ ಡೈಲಾಗ್ಸ್ ಹೈಲೈಟ್ ಆಗಿದೆ. ಸೊ shivanna ನ ಪಾತ್ರ ತುಂಬಾ ವಿಶೇಷವಾಗಿ ಡಿಸೈನ್ ಆಗಿದೆ ಈ ಪಾತ್ರ. ಸೊ ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತಿರುತ್ತೆ. ತುಂಬಾ ಚಾಲೆಂಜಿಂಗ್ ಸ್ಕ್ರಿಪ್ಟ್, ಸ್ಕ್ರಿಪ್ಟೇ ತುಂಬಾ ಚಾಲೆಂಜಿಂಗ್ ಆಕ್ಚುಲಿ. ಇದು ಸ್ಕ್ರೀನ್ ಪ್ಲೇ ಮತ್ತೆ ಡೈಲಾಗ್ಸ್ಗೆ ತುಂಬಾ ಇದೆ. ಅಣ್ಣ ಹೇಳ್ದಾಗೆ ತುಂಬಾ ಕೆಲಸ ಇದೆ. ನೀವು ನೋಡಿ, ತುಂಬಾ ವಿಶೇಷವಾಗಿರೋ ಸ್ಕ್ರಿಪ್ಟ್ ಅನ್ಸುತ್ತೆ. ಅಂಡ್ ಜೈ ಸರ್ ತೆಲುಗು ವರ್ಷನ್ ಮಾಡಿದ್ರು ಅವರು.
అందరికీ హాయ్ అండి. సో ఆ, నా పేరు జయకృష్ణ. ఆ, నేను Telugu Telugu writer actually. So before that my works Sitaramam and all. So first time first time కన్నడలో రాస్తున్నాను. ఆ, ఈ ఫిలింకి స్క్రీన్ ప్లే డైలాగ్స్ రాస్తున్నాను. So every dialogue as a dialogue writer అంటే ఎవ్రీ డైలాగ్ ఓన్లీ స్టోరీనే స్టోరీని మాత్రమే మాట్లాడుతుంది. పర్టిక్యులర్గా ఇలాగా ఓవర్గా వెళ్ళకుండా జస్ట్ ఎవ్రీ డైలాగ్ ఓన్లీ కథను మాట్ మాట్లాడేలాగే డిజైన్ చేస్తున్నాం. So with Prasanna help only. Thank you so much.
Real incidents ಏನಾದ್ರು ಇದೆಯಾ ಅಥವಾ ಪ್ರೆಸೆಂಟ್ ಸಿಚುವೇಶನ್ಸ್ ಏನಾದ್ರು ಯೂಸ್ ಮಾಡಿದ್ರಾ ಅಂತ ಡೈರೆಕ್ಟರ್ ಸರ್ಗೆ ಕ್ವಶನ್ಸ್ ನಿಮ್ಮ ಸ್ಟೋರಿಯಲ್ಲಿ.
See, present situations, Anna, we got an inspiration of it, but uh, we are not exposing it, but there is a hint of it. Like we have taken that and we worked around it.
Reddy sir, మీ గురించి కొంచెం చెప్పండి, ఎందుకంటే మీరు ప్రీవియస్ మూవీస్ ఎవరు ఎవరితో తీశారు? మా తెలుగు కొంచెం కష్టంగా ఉంటుంది, దానికోసం చెప్పండి మీ గురించి.
ఆల్రెడీ ఇంతకుముందు జిబ్రా మూవీ ఒకటి స్టార్ట్ అయ్యిందండి, ధనుంజయది. తెలుగు భాషలో తీసిన సత్యదేవ్. ఆల్రెడీ పోస్ట్ ప్రొడక్షన్ ఉంది. బిఫోర్ ఒక ఫార్టీ ఫార్టీ ఫైవ్ డేస్లో రిలీజ్కి ఉందండి. నెక్స్ట్ ఇంతకుముందు ఆడుమగడ్రా బుజ్జి, గతంలో ఒక సిక్స్ సెవెన్ మూవీస్ తీసామండి. రానాది కూడా స్టార్ట్ అవుతుందండి నెక్స్ట్ మాది.
సార్, మీకు ఒక క్వశ్చన్ ఉంది. Director, yes sorry dialogue writer sir, Shivanna సినిమాలు చూసి చూస్తే మీకు చాలా తెలుస్తుంది.
యా
ఇప్పుడు కన్నడ సూపర్ స్టార్ గారి గురించి మీరు డైలాగ్ రాయాలంటే మీకు చాలా ఎక్స్పీరియన్స్ ఉండాలి.
యా యా యా
Is a legendary in Kannada industry. మీరు తెలుగు సినిమాలు అంటే మా shivanna గారి సినిమాలు ఎన్ని సినిమాలు చూశారు?
నేను
చూసి రాసుకున్నారా, లేకపోతే డైరెక్టర్ చెప్పినట్టు మీరు సిచ్యువేషన్కి తగ్గినట్టు డైలాగ్ రాశారా?
నేను మేజర్ ఫిలిమ్స్ అన్ని చూసానండి. మేజర్ Major ఓం చూసాను, జోగి చూసాను.
ఏ సినిమా sir?
సో దానికి ముందు మఫ్టీ మఫ్టీ చూసాను. సో నాకు మేజర్ ఫిలిమ్స్ అన్ని ఐడియా ఉన్నాయి. నాకు నేను యాక్చువల్లీ ఏంటంటే నేను జనరల్గా మ్యాక్స్ స్టోరీని ఫాలో అవుతూ నేను డైలాగ్ వెళ్ళాను. అండ్ నాకు shivanna గారి ఇమేజ్ మోర్ ప్రసన్న ప్రసన్న హెల్ప్తో more image image work out అయ్యేలాగా దాని మీద వర్క్ చేస్తున్నాము. సో అదనమాట.
Sir, all the best.
Thank you.
Naveen Naveen Shekhar. Hi. ಅಂದ್ರೆ ನೀವು ಆಗ್ಲೇ ಹೇಳ್ತಾ ಇದ್ರಿ shivanna ಜೊತೆ ಆಕ್ಟ್ ಮಾಡೋದೊಂದು ಅದೊಂದು ಎಲ್ರಿಗೂ ಆಸೆ ಇರುತ್ತೆ ಅಂತೇಳಿ. ಸೊ ಈ ಸಿನಿಮಾ ಮುಖಾಂತರ ಈಡೇರಿಸ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ನಾವು ಸಲಾರಲ್ಲಿ ನೋಡಿದ್ವಿ, ಪಂಡಿತನ ಪಾತ್ರದಲ್ಲಿ ನೆಕ್ಸ್ಟ್ ಲೆವೆಲಲ್ಲಿ ಆಕ್ಟ್ ಮಾಡಿದ್ದು. ಆ ಅದನ್ನು ನಮ್ಗಿನ್ನೂ ಅದೇ ಥರ ಗುಂಗಿದೆ. ಸೊ ಅದನ್ನು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಈ ಸಿನಿಮಾದಲ್ಲಿ, ಅದನ್ನು ರೀಚ್ ಆಗುತ್ತಾ ಅನ್ನೋದು.
ಆ, ಪ್ರತಿಯೊಂದು ಸಿನಿಮಾದಲ್ಲೂ ಪ್ರತಿಯೊಂದು ಪಾತ್ರನೂ ಅದರದ್ದೇ ಆದಂಥ ಸ್ಪೇಸು, ಅದರದ್ದು ಡೆಪ್ತ್ ಏನಿರ್ತದೆ ಅದರ ಮೇಲೆ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಆ, ನಾವು ಅದಕ್ಕೆ ಒಂದಿಷ್ಟು ಭಾವನೆಗಳನ್ನ ತುಂಬೋದ, ಜೀವ ತುಂಬೋದಷ್ಟೇ. ಅಂದ್ರೆ ಇಲ್ಲಿ ಈ ಪಾತ್ರ ಅದಕ್ಕಿಂತ ಬೇರೆ ಥರ ಐತೆ. ಆ, ಸಲಾರಲ್ಲಿ ಏನು ನೋಡಿರ್ತೀರ ಅದು ಸ್ವಲ್ಪ ಮಿಸ್ಟೀರಿಯಸ್ ಆಗಿರುತ್ತೆ ಕ್ಯಾರೆಕ್ಟರ್. ಬಟ್ ಇದು ಮಿಸ್ಟ್ರಿ ಏನಿಲ್ಲ, ಓಪನ್ ಆಗೇ ಇರ್ತಾನೆ ಒಂದು ಕ್ಯಾರೆಕ್ಟರ್. ಭಾಳಷ್ಟು like very piercing way, intense. ಆಮೇಲೆ ಆ, ಮುಂಚೆ ನೋಡಿದ್ದ ನೋಡಿದಷ್ಟು ಸಟಲಿಟಿ ಇದರಲ್ಲಿ ಇರುವುದಿಲ್ಲ. ಸಟ್ಲ್, ಅಷ್ಟು ಸಟಲ್ ಕ್ಯಾರೆಕ್ಟರ್ ಅಲ್ಲ ಇವನು, ವೈಬ್ರೆಂಟ್ ಆಗಿರ್ತಾನೆ ಇವನು. ಆ್ಯಂಡ್ ಅದಕ್ಕೂ ಅದಕ್ಕೂ ಹೆಚ್ಚಿನದಾಗಿ ಮೋಸ್ಟ್ಲಿ ಪಾತ್ರದ ಬಗ್ಗೆ ಆ, ನೋಡಿದ್ರೆ ಬೆಟರ್ ಅನ್ಸುತ್ತೆ, ಬೆಟರ್ ಆಗಿದೆ ಮುಂಚೆಗಿಂತ. And and that too sharing screen with all the good actors and like shivanna sir. ಅಂದ್ರೆ ಅಷ್ಟು ಜನ್ರೇಷನ್ನ ಬಹುಶಃ ಯಾವ ಆಕ್ಟರ್ನು ನೋಡಿರೋದಿಲ್ಲ. ಸೊ ಪ್ರತಿಯೊಂದು ಸರಿನೂ ಪಾತ್ರ ಪೋಷಣೆ ಮಾಡ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಯಾರು ಇರ್ತಾರೆ ಅದನ್ನು ಕೂಡ ಅದ್ರದ್ದೊಂದು ಶೇರ್ಡ್ ಇರ್ತದಲ್ಲ, ಅದರದ್ದು ಒಂದು ಇನ್ಸ್ಪೈರ್ ಆಗ್ತಾ ಹೋಗ್ತೀವಿ ಅವರೊಟ್ಟಿಗೆ. So I am privileged.
Thank you sir. Guru sir, sir ನೀವು ಸಾಕಷ್ಟು ಸಿನಿಮಾಗಳನ್ನ ಮಾಡ್ಕೊಂಡ್ ಬಂದಿದ್ರಿ. ನಾವು ಏನು ಬಜರಂಗಿ ಮತ್ತು ವಜ್ರಕಾಯ, ಅದಕ್ಕೆ ನಾವು ಮಾರುತಿ ಏಯ್ಟ್ ಹಂಡ್ರೆಡಲ್ಲಿ ಅದರಲ್ಲಿ ಇನ್ನೂ ಫನ್ನಿಯಾಗಿ ನಾವು ನೋಡಿದ್ವಿ. ಆ, ಮತ್ತು ಮಫ್ತಿನಲ್ಲಿ ತುಂಬ ಒಂದು ಒಂದು ರಾ ಕಂಟೆಂಟ್ ಸಿನಿಮಾ ನೋಡಿದ್ವಿ. ಆ, ಮತ್ತೆ shivanna ಜೊತೆ ನಿಮ್ಮದು ಕಂಟಿನ್ಯೂಸ್ ಸಿನಿಮಾಗಳಿದ್ದಾವೆ. shivanna ಇದ್ರೆ ಒಂದು ಕಂಫರ್ಟಬಲ್ ಝೋನ್ ಅದು. ನಮಗೂ ರಿಪೋರ್ಟರ್ಗಳು ಕೂಡ ಅಷ್ಟು ಕಂಫರ್ಟ್ ಕ್ರಿಯೇಟ್ ಮಾಡ್ತಾರೆ ಆಸ್ ಎ ಹಾನೆಸ್ಟ್ ಆಗಿ. ಸೊ ಈ ಸಿನಿಮಾದಲ್ಲಿ ನಾವು ಬೇರೆ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್, ನಿಮ್ಮ ನಟನೆ ಮತ್ತು ನಿಮ್ಮದು ಒಂದು ಆ, ಏನು ಕಾಂಟ್ರಿಬ್ಯೂಷನ್ ಯಾವ ಥರ ಇರುತ್ತೆ ಅನ್ನೋದು?
ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈಗ ನಂದು ಬಜರಂಗಿಗೆ ಮುಂಚೆ ನೀವು ಚಿಂಗಾರಿ ಆಗಿರ್ಬೋದು. ಸೊ ನನ್ನ ವಿಶೇಷತೆ ಏನಂದ್ರೆ ಸರ್, ನನಗೆ ಎಲ್ಲಾ ಪಾತ್ರಗಳು ಇವತ್ತು ನಾನು ಏನೇನು ಮಾಡ್ಕೊಂಡ್ ಬಂದಿದ್ದೀನಿ, ಎಷ್ಟೋ ಜನಕ್ಕೆ ಇಷ್ಟು ಪಾತ್ರ ಮಾಡಿರೋ ಒಬ್ಬನೇ ವ್ಯಕ್ತಿ ಅನ್ನೋದು ತುಂಬಾ ಜನಕ್ಕೆ ಕಮ್ಮಿ ಗೊತ್ತಿರೋದು. ಬಟ್ ನಾನು ಸ್ವಲ್ಪ ಮೀಡಿಯಾ ಮುಂದೆನೂ ಕಮ್ಮಿ ಬರೋದು ನಾನು. ಯಾಕೆ ಅಂದ್ರೆ ನಾನು ಅದನ್ನ ಎಂಜಾಯ್ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ರಿಲೀಸ್ ಆದಾಗ ಥಿಯೇಟರ್ಲಿ ಜನಗಳ ಮಧ್ಯೆ ಕೂತ್ಕೊಂಡು ಯಾರು ಈ ವ್ಯಕ್ತಿ ಆಕ್ಟಿಂಗ್ ಮಾಡಿರೋದು ಅಂತ ಕೇಳಿ ಅವರ ಒಂದು ಸ್ಟ್ರೈಟ್ ಫೀಡ್ಬ್ಯಾಕ್ಗಳು ತಗೋತಾ ಇರ್ತೀನಿ. ಸೊ ನಾನು ಪ್ರತಿ ಸರಿನೂ ಹೊಸ ಪ್ರಯತ್ನ ಮಾಡೋ ಒಂದು ವೇಯಲ್ಲೇ ಹೋಗ್ತಾ ಇರ್ತೀನಿ ಸರ್. ಈಗ ಏನ್ ನೀವು ಇಷ್ಟು ಸಿನಿಮಾ ನೋಡ್ಕೊ ಬಂದಿದ್ದೀರಾ, ಖಂಡಿತವಾಗ್ಲೂ ಇಷ್ಟು ಸಿನಿಮಾ ಮಾಡಿರೋ ವ್ಯಕ್ತಿನ ಈ ಕ್ಯಾರೆಕ್ಟರ್ ಮಾಡ್ತಿರೋದು ಅಂತಲೂ ಅನ್ಸುತ್ತೆ. ಮತ್ತೆ ಪರ್ಫಾರ್ಮೆನ್ಸ್ ಕೂಡ ಬೇರೆ ತರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು sir.
Thank you, thank you.
Thank you.